ಗೈಸ್, ಅಜ್ಜಿ ಊರಲ್ಲಿ ದೊಡ್ಡ ಹಬ್ಬ ಇತ್ತು ಅಂತ ಅಜ್ಜಿ ಊರ ಕಡೆಗೆ ಹೋಗಿದ್ವಿ. ಅದೇ ಇದು ಸೀನು. ನನಗೆ ನಿನ್ನೆ ಅಜ್ಜಿ ಕನ್ಸಲ್ಲಿ ಗಾನವಿ ಅಳ್ತಿರಂಗೆ ಆರ್ಕೆಸ್ಟ್ರಾಗ ಹೋಗ್ಬೇಕು ಅಂತ ಕನ್ಸಲ್ಲಿ.
ಹ್ಞೂ ಹ್ಞೂ ರಾತ್ರಿ ಅಳ್ತಾ ಬಂದಿದ್ದೆ, ಓದ್ಕೊ ಬಂದು ಇಟ್ಟಿಲ್ಲ.
ಹಾಂ,
ಅದು ಹೆಂಗ ಅಳ್ತಿದ್ಲಂತೆ ಅಜ್ಜಿನ್ ಕೇಳು.
ಹೆಂಗ್ ಅಳ್ತಿದ್ಲ ಅಜ್ಜಿ?
ಕುಣ್ದಾಡ್ತಿದ್ಲಂತೆ ಟಕ ಟಕ ಟಕನೆ.
ವಾ,
ನಾನು ಮಾತಾಡ್ತೀನಿ ಜೋರಾಗಿ ಕೇಳೋ ಮಾತಾಡ್ಬಿಟ್ಟೆ. ದೊಡ್ಡ ಬತ್ತೈತಿ ನಾನು ಅಣ್ಣನ ಜೊತೆ ಹೋಗಿರ್ತಾಳೆ ಮಾಡ್ಬೇಡ.
ಹೊಸಗಾನು ಯಾಕಾನು
ನಮ್ ಫ್ರೆಂಡ್ಸ್ ಎಲ್ಲ ಕಾಯ್ತದ್ರು.
ತಡಿಯ 10 ನಿಮಿಷ ನಮ್ಮ ಅಣ್ಣ ಬತ್ತೈತೆ ಬರ್ತೀನಿ.
ನಾನ್ ಬರೋವರೆಗೂ ಕಣ್ ಮುಚ್ಕೊಂಡ್ ಕುತ್ಕೊಳ್ಳಿ ಅನ್ಬೇಕಾಗಿತ್ತು.
ಹಾಂ,
ನೋಡ್ಬೇಡಿ, ನಾನ್ ಬರೋವರೆಗೂ ಕಣ್ ಮುಚ್ಕೊಂಡೇ ಇರಿ, ನಾನ್ ಬಂದ್ಮೇಲೆ ಒಟ್ಟಿಗೆ ನೋಡೋಣ ಅಂತ.
ಇದು.
ಚಡ್ಡಿ ಮಿಡ್ಡಿ ಹಾಕೊಂಡ್ ಕುಣಿತಾ ಇರ್ತಾರೆ, ಅವ್ರು ನೋಡಕ್ ಯಾಕವ ಹೋಗ್ಬೇಕು?
ಕರೆಕ್ಟ್.
ಗಂಡ್ ಅಲ್ಲಿ ಮತ್ತೆ
ಅವೆಲ್ಲ ಹುಡುಗರಿಗೆ ಕರೆಕ್ಟ್
ಅದಿಲ್ಲ.
ಹುಡುಗಿರ್ಗಲ್ಲ, ಆ ಮನೆ ಹುಡುಗಿ ಮಾತ್ರವ ಒಂದಿನನೂ ಆಚೆ ಹೋಗಿಲ್ಲ, ಅಲ್ಲಿ ಇಲ್ಲಿ ಕುಣಿಯೋ ಜಾಗಕ್ಕೆ ನೋಡಕ್ ಹೋಗಿಲ್ಲ ಅನ್ನಂಗಿರ್ಬೇಕು ಗದವಿ.
ಅಲ್ವೇನಮ್ಮ? ಬೇಕಾರ್
ಯಾರ ಬಗ್ಗೆ ಯಾರ ನಿಮ್ ಬಗ್ಗೆ ಮಾತಾಡಿದ್ರೆ ಹಂಗ ಅನ್ಬೇಕು.
ಇವತ್ತು ಎಷ್ಟೋ ಮಕ್ಳು ಅವ ಕಣಮ್ಮ.
ನಾವು ಒಂದ್ಸತಿನೂ ಕೇಳು, ಊರೊಳಗ್ ಹೋಗಿ ಆರ್ಕೆಸ್ಟ್ರಾ ಅದು ದೇವ್ರ ನೋಡಕ್ ಹೋಗುವ ತಕ್ಷಣ ಸುಮ್ಮನೆ
ಹುಡುಗರು ಹೋಗಿ ನೋಡ್ಬೋದು ಅಲ್ವೇನಮ್ಮ?
ಗಂಡು ಹುಡುಗರದ್ದು ಒಂಥರ ಕಣಮ್ಮ ನಡೀತದೆ, ಹೆಣ್ಮಕ್ಳು ಹಂಗಲ್ಲ. ಗಂಡು ಮಕ್ಳು ಎಲ್ಲಿ ತಿರುಗಿ ಬಂದು ನಡೀತದೆ.
ಹೋಗೋದು ಹೋಗೋದು ಆಮೇಲೆ ಹೋಗಾದ್ಮೇಲೆ ಹಂಗಾಯ್ತು ಹಿಂಗಾಯ್ತು.
ಈಗ ಗಂಡು ಮಕ್ಳು ಊರೊಳಗೆ ತಿರ್ಗಕ್ಕೆ ಹೋದ್ರೆ ಏನಂತಾರೆ, ಅಯ್ಯಾಗ ಅತಿ ಹೋಗೈತೆ ಆ ಹುಡ್ಗ ಅಂತ. ಅದೇ ಹೆಣ್ಮಕ್ಳು ತಿರುಗಿ ಬರಲಿ, ಇವಳೇನೋ ಹೆಂಗೆ ತಿರುಗ್ತಾಳೆ ಬೀದಿ ಬಸ್ಸು ಹಂಗೆ ಅಂತಾರೆ. ಹಾಂ
Hey guys, welcome back to new vlog. Vlog ಶುರು ಆಗ್ತಿದ್ದಂಗೆ ನಾನು ನಿಮಗೆ ಗೊತ್ತಾಯ್ತು ಅನ್ಸುತ್ತೆ, ಓ ಇವನು ಇವ್ರ ಮನೇಲಿಲ್ಲ, ಇವ್ರ ಅಜ್ಜಿ ಮನೆಗೆ ಹೋಗಿದ್ದಾನೆ ಅಂತ. ಹೌದು ಗೈಸ್, ನಿನ್ನೆ ರಾತ್ರಿ ಹಂಗೆ ನಾನು, ನಮ್ಮಮ್ಮ, ಅಣ್ಣ ರಾತ್ರಿ ಹಂಗೇನೆ ಇಲ್ಲಿಗೆ ಬಂದ್ಬಿಟ್ವಿ. ಏನಕ್ಕೆ ಅಂದರೆ ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಊರಬ್ಬ ಗೈಸ್, ಅದಕ್ಕೆ ಬಂದ್ವಿ. ಇವಾಗ ನಮ್ಮ ಅಮ್ಮ ಬೇರೆ ಈಗ ತಿಂಡಿ ಬೇರೆ ಉಪ್ಪಿಟ್ಟು ಬೇರೆ ಮಾಡೋರಾ. ಅಲ್ಲ, ಅದೇನಕ್ಕೆ ಇವತ್ತು ಉಪ್ಪಿಟ್ಟೆ ಮಾಡಿದ್ಯಲ್ಲ, ಬೇರೆ ತಿಂಡಿ ಮಾಡ್ಬೋದಿತ್ತು ತಾನೆ?
ಬೇರೆ ಕೆಲಸ ಇದೆಯಾ ತಾನೇ?
ಏನು ಕೆಲಸ ಐತಮ್ಮ
ಇವಾಗ ಮಟನ್ನು ಚಿಕನ್ ಎಲ್ಲ ಮಾಡಬೇಕು, ಅನ್ನ ಸಾರು ಮುದ್ದೆ.
ಇವತ್ತಾ?
ಹ್ಞೂ
ಇವತ್ತು ಹಬ್ಬ.
ಇವತ್ತೇ ದೇವ್ರಿಗೆ ತೊಳೆಗೆ 4 ಗಂಟೆ ಹೊತ್ತಿಗೆ ತೊಳೆಗೆ ಬರ್ತಾರೆ ಕಣು, 3 ಗಂಟೆ ಫೋನ್ ಮಾಡ್ಕೊತಾರೆ.
ವಾ,
ಅಲ್ಲಿ ಮಳೆ ತಗೊಂಡು ಹೋಗ್ಬೇಕಾದ್ರೆ ಇಲ್ಲಿ ಕೊಟ್ಟು ಮಳೆ ಕೊಟ್ಟು
ಅಲ್ಲ ಮತ್ತೆ ಇವತ್ತು ಏನು, ಇವತ್ತಿಂದನೇ ಹಬ್ಬ ಶುರುನಾ ಅಜ್ಜಿ?
ಮಗ ಮೊನ್ನೆಯಿಂದ ಶುರು,
ಮೊನ್ನೆಯಿಂದನೇ ಶುರುನಾ?
ಗುರುವಾರದಿಂದ.
ವಾ, ಮತ್ತಿದು ದೇವರು ಮಧ್ಯರಾತ್ರಿ ಎಲ್ಲ ಬರುತ್ತಲ್ಲ, ಅದ್ಯಾವತ್ತು?
ಇವತ್ತೇ.
ಇವತ್ತೇನಾ? ಹೇಮಂಟಿ ಈಗ ಬಂದ್ರ? ಹಾಯ್ ಬಾ, ಪಪ್ಪಿ ಕೊಡು, ಪಪ್ಪಿ ಕೊಡು. ಆಹಾ. ಇವಾಗ ಬಂದ್ರ? ಶಿಯಾ ಶಿಯಾ ಶಿಯಾ, ಮತ್ತೆ
ಮಾತಾಡಿಸ್ತಾನ ನೋಡು.
ಏನವ ಲೋಯ್ತು? ಕೊಡಿ ಕೊಡಿ ಹೇಮಂಟಿ.
ಬರೋದಪ್ಪ.
ಏ ಅಣ್ಣ, ಇದು ಇಟ್ಕೊಳ್ಳೋಣ, ಕೊಡಿ. ಬೇಡ, ನೀವು ಹಂಗೆ ಬನ್ನಿ.
ಅಳ್ಳಿತ್ತು ನನ್ನ ಒಳ್ಳೆತ್ತು, ಎಲ್ಲಿಗೆ ಹೋಗಿತ್ತು?
ಮಕ್ಕ ಈಗ ಬಂದ.
ಅಮ್ಮ ಕರ್ಕ ಬಂದ್ಯಾ?
ನನ್ನೆಲ್ಲ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟೆ.
ಅತ್ತೆ ಎಲ್ಲಿತ್ತು?
ಅತ್ತೆ ಅಲ್ಲಿ, ಅತ್ತೆ.
ಒಂದು ತಿಂಗಳು ಕರೆಕ್ಟಾಗಿ ಕರೆಕ್ಟಾಗಿ ಒಂದು ತಿಂಗಳಾಗಿತ್ತು.
ಫ್ರೆಂಡ್ ಫ್ರೆಂಡ್ ಫ್ರೆಂಡ್
ಶಿಯಾ ಫ್ರೆಂಡ್, ನಾನು ಫ್ರೆಂಡ್.
ಓ, ಎಲ್ಲರಿಗೂ ಎಲ್ಲರಿಗೂ
ಅಲ್ಲೇ ಓ, ನನ್ ಮನೆಗ್ ಬಂದ್ಬಿಟ್ಟೆ ಅಂತ ಖುಷಿ
ಕಷ್ಟದ ಸ್ಮೈಲ್ ಕೊಡ್ತೈತೆ.
ಅಂತ ಖುಷಿ ಖುಷಿ.
ಅದಕ್ಕೆ.
ಬಾ, ಸೆಲ್ಫಿ ಸೆಲ್ಫಿ, ಸ್ಮೈಲ್ ಸ್ಮೈಲ್ ಕೊಡು, ಸ್ಮೈಲ್ ಕೊಡು. ಶಿ ಹೇಳು ಹೇಳು ಹೇಳು, ಮತ್ತೆ ಹೇಳು. ಆ ಮತ್ತೆ ಹೇಳು.
ಹೂವ.
ಶಿಯಾ, ಅಪ್ಪನ್ ಕರ್ಕೊಂಡು ಹೋಯ್ತೀನಿ ನಾನು.
ಯೋ, ಇಲ್ಲ ಕಣ, ಕರ್ಕ.
ಹಾ, ಅಪ್ಪನ್ ಕರ್ಕೊಂಡು ಹೋಯ್ತೀನಿ ಈಗ.
ಇಲ್ಲ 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 ಕಣೋ, ಇಲ್ಲ ಕಣೋ, ಇಲ್ಲ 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 ಕಣೋ,
ಇಲ್ಲ ಕಣೋ, ಇಲ್ಲಪ್ಪ. ನೋಡ್ದ್ಯಾ?
ಇಲ್ಲ ಕಣವ, ಇಲ್ಲ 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 ಇಲ್ಲ, ಕರ್ಕೊಂಡು ಹೋಗಲ್ಲ, ನೀನ್ ಹಿಡ್ಕೋ.
ಇಲ್ಲ ಕಣೋ, ಇಲ್ಲ
ಹಂಗೆ ಬಿಟ್ಟು ಬಂದದ್ ನನ್ ಮಗ ಊರಲ್ಲಿ.
ಹಾ, ಅದಕ್ಕೆ. ಹಾ, ಆಯ್ತು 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 ಆಯ್ತು, ಇಲ್ಲ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ.
ಇಲ್ಲ ಇಲ್ಲ ಕಣ, ಇಲ್ಲ ಮಗಳು, ಇಲ್ಲ ಇಲ್ಲ ಮಗಳು, ಇಲ್ಲ ಬೇಡ ಬೇಡ, ಇಲ್ಲ ಇಲ್ಲ ಕಣ, ಇಲ್ಲ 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 ಕಣ, ಇಲ್ಲ
ಓ ಇಲ್ಲ, ಹೊಡಿತಿದ್ಯಾ? ಇಲ್ಲ ಶಿಯಾ, ಇಲ್ಲಿ ಇಲ್ಲಿ ನೋಡಿ ಶಿಯಾ.
ಇಲ್ಲ ಕಣ, ಇಲ್ಲ ಮಗಳು, ಇಲ್ಲ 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 ಕಕ್ಕೆ ಕಣ ಮಗಳು, ಇಲ್ಲ ಕಣ, ಇಲ್ಲ ಅಳ್ಬಾರ್ದು, ಇಲ್ಲ ಇಲ್ಲ ಮಗಳು, ಆಯ್ತು ಆಯ್ತು ಆಯ್ತು, ಇಲ್ಲ
ಇಲ್ಲ ಇಲ್ಲ, ಹಿಡ್ಕ, ನೀನ್ ಹಿಡ್ಕ.
ಇಲ್ಲ ಕಣವ,
ಅಲ್ಲ, ಸುಮ್ನೆ ಹಂಗ್ ಹೇಳಿದ್ಕೆ.
ಬಿಟ್ಟು ಬಂದ್ಬಿಡನಲ್ಲ.
ಹೋಗು ಹೋಗು.
ಹಾ, ಕರೆಕ್ಟ್.
ತಿಂಗಳಿಂದ ಬಂದದ್ನಲ್ಲ ಒಂದ್ ಸ್ವಲ್ಪ ದಿನ.
ಎಷ್ಟ್ ದಿನ ಆಗಿತ್ತು ಅತ್ತೆ ಹೋಗಿ?
ಇವತ್ತಿ ತಿಂಗಳು.
ಓ, ಇವತ್ತಿಗೆ ಒಂದ್ ತಿಂಗ್ಳಾ?
ಮತ್ತೆ ಏನ್ 30 ದಿನ ಎದ್ರ ಮೇಲೆ ಮನಿಕೊಂಡ್ ಬಡ್ಕತೈತೆ
ನಗಾಡ್ತಿದೆ ನೋಡಿ ಇವಾಗ.
ವಾ
ಬಿಟ್ಟು.
ಇಲ್ಲ ಇಲ್ಲ.
ಗೈಸ್, ಆಕ್ಚುಲಿ ಇಷ್ಟ ದಿನ ನಮ್ಮ ಅತ್ತೆ ಅವ್ರ ತವರು ಊರಿಗೆ ಹೋಗಿದ್ರು, ಇವತ್ ಬಂದವರ. ಎಷ್ಟೋ ಎಷ್ಟೋ ಕರೆಕ್ಟಾಗಿ ಒಂದ್ ತಿಂಗ್ಳು ಹೋಗಿದ್ರು, ಇವತ್ ಬಂದಿರೋದು.
ಸಿ ಏನಿದು? ಏನಿದು ಮಾಮಗೆ ಹೇಳು, ಮಾಮ ಗೊತ್ತಿಲ್ವಂತ.
ಅದಕ್ಕೆ ಫುಲ್ ನಮ್ ಶಿಯಾ ಇಷ್ಟ ಎಮೋಷನಲ್ ಆಗಿತ್ತು.
ಹೂವ ಹೂವ ಎಲ್ಲಿ?
ಸಿ ಏನಿದು?
ಏನ್ ನಾನು ಇಲ್ಲಿ ಇಲ್ಲೊಂಥರ
ಏ ಮಾಮ, ಇವಾಗ ಎಲ್ಲಿಗೆ ಮಾಮ? ಈ ಚೀಲ ಎಲ್ಲ ತಗತ್ತಿದ್ದೀರಲ್ಲ,
ಗೊಬ್ಬರ ಅದು ಅತ್ತ ಆಚೆ ತಗೋಬಾ.
ಯಾವ್ದು ಕೊಡುಗಾನು?
ಅಲ್ಲಿಂದ
ಗೈಸ್, ಇವಾಗ ಗೊಬ್ಬರ ಮತ್ತೆ ಜೋಳ ಎಲ್ಲ ತಗೊಂಡೀಗ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ, ನಮ್ಮ ಏನ್ ಗದ್ದೆನ ತೋಟನ, ಗದ್ದೆ ಕಡೆಗೀಗ ಹೋಗ್ತಿರೋದು ಗೈಸ್.
ಗದ್ದೆ ಗದ್ದೆ.
ಏನಕ್ಕೆ ಅಂದ್ರೆ ಜೋಳ ಹಾಕಕ್ಕೆ ಗೈಸ್, ಜೋಳ ಹಾಕಕ್ಕೆ ಫ್ರೆಶ್ ಜೋಳ ನೋಡಿ ಇಲ್ಲಿ ತೋರಿಸ್ತೀನಿ. ಒಂದು ಎಷ್ಟೋ ಒಂದ್ ಎಲ್ಲ ಅದು ಜೋಳದ ಚೀಲ ಇದೇನಾ? ಈ ಕವರ್ ಒಳಗಡೆ ಜೋಳ ಇದೆ, ಅದನ್ನ ಹಾಕೋದಿಲ್ಲ. ಇವಾಗ ಜೋಳ ಹಾಕಕ್ಕೆ ಯಾರು ಇಲ್ವಾ, ಇನ್ನೇನು ನಾವೇ ಅಂತೂ ಬಂದಿದ್ವಾ. ಜೈ ಅನ್ನೋದು ಈಗ <laughs> ನೋಡಿ ಇಲ್ಲಿ. ಹಾ ಹಾ ಗಾನೋ
ತಿರ್ಗಿಸ್ಕೊ, ಆಮೇಲೆ ಹತ್ತುತ್ತೀವಿ.
ಟೆಕ್ನಾಲಜಿ.
ಈ ಮರದಲ್ಲಿ
ಗೈಸ್, ನಮ್ಮ ತಾತ ಆಲ್ರೆಡಿ ಮುಂಚೆನೆ ಇಲ್ಲಿಗೆ ಬಂದು ಆಲ್ರೆಡಿ ಜೋಳ ಹಾಕ್ತವ್ರು ನೋಡಿ ಇಲ್ಲಿ. ಜೋಳ ಕಲರ್ ನೋಡಿ ಇಲ್ಲಿ, ಕೆಂಪು ಕಲರ್ ಐತಲ್ಲ ತಾತ? ಸುಮ್ಮನೆ ಹಾ ಹಂಗೆ ಹಾ.
ಪಕ್ಕ ಸಾಲು ಮತ್ತೆ ಆ ಕಡೆ ಸಾಲು.
ಒಂದೊಂದ್ ಒಂದೊಂದ್ ಒಂದೊಂದೇ ಉದುರ್ಸ್ಕೊಂಡು ಹೋಗು.
ಒಂದೊಂದೇ ಹಾಕೊಂಡ್ ಹೋಗು. ನೋಡ್ ಗಾನವಿ ನೋಡ್ಕೊಳ್ಳಿ ಒಂದ್ಸತಿ ತೋರ್ಸವ. ಒಂದೊಂದ್ ಹೆಜ್ಜೆ ಹಂಗ ಹಾಕಂದ್ ಹಾಕಂದ್ ಹೋಯ್ತಾಳೆ. ಇಷ್ಟಿಷ್ಟು ಇಷ್ಟಿಷ್ಟ ಗ್ಯಾಪಲ್ಲಿ ಹಾಕು. ಚೂರು ಬೇಗ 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 ಹಾಕಂಡ್ ಹೋಗಿ.
ಅದು ನ್ಯಾಕ್ ಅವೆಲ್ಲ.
ಇವು ಮೂರೇ ಗದ್ದೆನಾ? ಒನ್ ಅವರಲ್ಲಿ ಆಗೇ ಹೋಗುತ್ತೆ. ಒಂದು ಅವನು ಹಾಕೋದು ಸಾಲಿಗೆ ಹಾಕ್ಬಿಡ ಅಲೋಯಿತು ಹಂಗೆ. ನೀನು ಒಂಚೂರು ಬೇಗ ಬೇಗ ಹೋಗ್ಬೇಕು ಪ್ರಭು.
ಗೈಸ್, ಈ ತುಂಡಿಗೆ ಆಲ್ಮೋಸ್ಟ್ ಎಲ್ಲ ಜೋಳ ಹಾಕಿದೀವಿ. ಈಗ ನೆಕ್ಸ್ಟ್ ತುಂಡಿಗೆ ಈಗ ಜೋಳ ಹಾಕಬೇಕು. ಜೋಳ ಎಲ್ಲ ಹಾಕಾದ್ಮೇಲೆ ನೆಕ್ಸ್ಟ್ ಇದು ಗೊಬ್ಬರ ಹಾಕಬೇಕು. ನೋಡಿ ಇದು ಒಳ್ಳೆ ಹೆಂಗೈತೆ, ರವೆ ರವೆ ಅಲ್ಲ ರವೆ ರವೆ ಅಂತಿದ್ದೀನಿ, ಸಣ್ಣ ಸಣ್ಣ ಕಲ್ ಕಲ್ ಥರ ಐತಿ ಇದು ಗೊಬ್ಬರ ಅಂತೆ ಇದು. ಗೈಸ್, ಆ್ಯಕ್ಚುಲಿ ಜೋಳ ಹಾಕೋದ್ಕಿಂತ ಇದು ಗೊಬ್ಬರ ಹಾಕೋದು ಎಷ್ಟು ಈಸಿ ಅಂದರೆ ನೋಡಿ, ಸಿಂಪಲ್ಲು. ಹಿಂಗೆ ಕೈಯಲ್ಲಿ ತಗ ಸುಮ್ಮನೆ ಹಿಂಗೆ ಉದುರ್ಸ್ಕೊಂಡು ಹೋಗಿದ್ದೆ ನೋಡಿ, ತೋರಿಸ್ತೀನಿ ಇಷ್ಟೇ ನೋಡಿ ಇಲ್ಲಿ. ಹಾಂ ಇಷ್ಟೇ. ತಾತ ಬರೀ ಮೂರು ತುಂಡಾ? ಗೈಸ್, ಇದೊಂದು ಇದೊಂದು ತುಂಡು, ಇದೊಂದು ತುಂಡು, ಅದೊಂದು ತುಂಡು. ಅಲ್ಲಿ ನೆಕ್ಸ್ಟ್ ಹಾಕ್ತಾರಲ್ಲ, ಇಷ್ಟಕ್ಕೆ ಮಾತ್ರ ಈಗ ಜೋಳ ಗೊಬ್ಬರ ಹಾಕ್ಬೇಕೀಗ. ಇಲ್ಲೆಲ್ಲ ಜೋಳ ಎಲ್ಲ ಹಾಕೋಯ್ತು, ಜೋಳ ಗೊಬ್ಬರನೂ ಹಾಕೋಯ್ತು. ಈಗ ಈ ತುಂಡಿಗೀಗ ಈ ಗೊಬ್ಬರನ ಹಾಕ್ಬೇಕೀಗ. ಚಲೋ ಗೈಸ್, ನಾನು ಸ್ವಲ್ಪ ಸ್ಲೋ ಆಗ್ತಿದ್ನ, ಅದಕ್ಕೆ ನಮ್ಮ ತಾತ ಕೊಡಿಲಿ ತೋರಿಸ್ತೀನಿ ಅಂದ್ಬಿಟ್ಟು ಈಗ ತೋರಿಸ್ತವ್ರೆ. ಈಗ ಸ್ವಲ್ಪ ಸ್ಪೀಡ್ ಮಾಡ್ಬೇಕು ನಾನು. ಕೊಡಿ ತಾತ, ಗೊತ್ತಾಯ್ತು. ಹ್ಞೂ ಗೈಸ್, ಎಲ್ಲ ಕೆಲಸ ಎಲ್ಲ ಮುಗೀತು. ಕೈ ನೋಡಿ ಇಲ್ಲಿ full red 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 colour ಆಗೈತೆ ಗೈಸ್. ಈಗ ನಮ್ಮ ಗಾನವಿ ಈಗ ಇಲ್ಲಿ ಮರ ಹತ್ತೋಳೆ ಗೈಸ್. ಏನಕ್ಕಂದ್ರೆ ಮಾವಿನ ಕಾಯಿ ಕುಯ್ತೋಳೆ, ಹಣ್ಣು ಕುಯ್ಯೋದ್ಬಿಟ್ಟು. ತಡಿ, ಇದನ್ನೀಗ ಹಣ್ಣು ಮಾಡೋದಂತೆ. ಹಾಕ್, ನ್ಯಾಚುರಲ್ ಆಗಿ ಹಣ್ಣು ಮಾಡೋದು. ಹೆಂಗನು ಅಕ್ಕಿ ಮೊಟ್ಟೆ ಗಿಡದ ಮತ್ತೆ ಹುಲ್ಲಿಗೆ ಹಾಕಿಡೋದ? ಹುಲ್ಲಲ್ಲಿಟ್ರೆ ಇದು ಆಟೋಮೆಟಿಕ್ ಹಣ್ಣಾಗುತ್ತಂತೆ ಗೈಸ್. ಆ್ಯಕ್ಚುಲಿ ಇದ್ರದ್ದು ಹಣ್ಣು ನಾನು ತಿಂದಿದ್ದೀನಿ, ಸಕ್ಕತ್ತಾಗೈತೆ ಗುರು. ಚಿಂದಿ ಅನ್ಕೊಳ್ಳಿ, ಫುಲ್ ಸ್ವೀಟು. ಹಾಂ ಬಿಡು. ನೋಡಿ ಇಲ್ಲಿ ನಮ್ಮ ಗಾನವಿ ಎಷ್ಟು ಕಾಯಿ ಕುಯ್ದವಳೆ, ಲಾಸ್ಟಿಗೆ ಒಂದೇ ಒಂದು ಹಣ್ಣು ಸಿಕ್ತು ಗುರು. ನೋಡಿ ಇಲ್ಲಿ ಎಷ್ಟು ಸಕ್ಕತ್ತಾಗೈತೆ ಅಂದರೆ ಕ್ರೇಜಿ ಅನ್ಕೊಳ್ಳಿ. ಬನ್ನಿ ಹೋಗೋಣ.
Your own. Ain't no doubt about it. Don't call me up when you feel alone. 'Cause I can do without it, yeah. Tell me what's the move? I can't do this anymore.